Versina. ರೀ ಇವನ್ ನೀ ಪಿಂಡ್ರಿ ಮಗ ನಮ್ಮ ಅಪ್ಪನ ಸಮಾನ್ ರೀ ಮಠ ಮನೆಗೆ ಬರುದಿಲ್ಲ ರೀ ಬರೇ ಸಾವ್ಕಾರ ಮನ್ಯಾಗ ಇರ್ತಾನೆ ಸಾವ್ಕಾರ ಮನ್ಯಾಗೆ ಯಾವ್ದಾರ ಒಂದು ಸ್ಟೆಪ್ನಿ ಗಿಪ್ನಿ ನೋಡ್ಯಾನ ಅನ್ನೋ ಅನ್ಸತ್ತೆ ನಾನು ಮಟ್ಟ ಮಣಿ ಮಠ ಎಲ್ಲ ಮಾರ್ಕೊಂಡ ಬಿಟ್ಟ ಅಲ್ರಿ ರೀ ವಯಸ್ಸಿ ಬಂದ ಮಗ್ಳು ಅದಾಳ ಆಕೆಗೆ ಒಂದು ಗಂಡು ನೋಡಿ ಮದ್ವೆ ಮಾಡ್ಬೇಕು ಅನು ಖಬ್ರು ಇರದ್ಯಾಡ್ರಿ ನಮ್ಮ ಅಪ್ಪಗ ಬರೇ ಸಾವ್ಕಾರ ಮನ್ಯಾಗ ಇರ್ತಾನೆ ಇವತ್ತು ಬಿಡುದಿಲ್ಲ ನಾನು ಶೀಘ್ರ ಸಾವ್ಕಾರ ಮನೆಗೆ ಹೋಗಿ ಸಾಹುಕಾರ್ನ ನಿಧಿ ಮ್ಯಾಗ ಅಂಗಿ ಹೊಡೆದು ಏ ಸಾವ್ಕಾರ್ನ ನಮ್ಮ ಅಪ್ಪನ ಅನ್ನೋದಿಲ್ಲಪ್ಪ ಯಪ್ಪ ನನ್ನ ರೇಪ್ ಮಾಡ ಏನು ಹೋಯಕಲ್ಯಾ ಸಾಕಾರದ ನಾವು ಇಡೀ ಊರಿಗೆ ಸಾವುಕಾರ ಅನ್ನೋದಿಲ್ಲ ಅಪ್ಪನ ಕರ್ಕೊಂಡು ಬಂದ್ರೆ ಅದ್ ಬಿಡುದಿಲ್ಲ ಇವತ್ತು ಬಿಡದಿಲ್ಲ ನಮ್ಮಅಪ್ಪನ್ ಕರ್ಕೊಂಡು ಯಾವ ಜೀವನ ಹಲೋ ರೀ ಆರಾಮ ಆರಾಮಿದ್ಯಾ ನಾನು ನೀನು ಬೇಷ ಬೇಕಾಗಿ ಭಾಳ ದಿವಸ ಅಷ್ಟೇ ಇಲ್ಲ ಗೌಡ್ರು ಹೊರಗೆ ಹೋಗ್ಯಾರ ಯಾರೋ ಇಲ್ಲ ಅಂತ ಹೇಳಿ ಫೋನ್ ಹಚ್ಚಿದ್ನಿ ಹಾ ನನ್ನ ಮಗಳೊಬ್ಬಕ್ಕೆ ಬಂದಾಳುವ ಈಗ ಮೊದಲು ಚೆನ್ನಾಗಿ ಮಾತಾಡ್ತಿದ್ವಿ ನೆಡತಿತ್ತ ಈಗ ಅಕ್ಕಿ ದೊಡ್ಡ ಇಪ್ಪತ್ತ್ ಮೂರ ಆಗ್ಯಾವ ಮತ್ತ ಅಕ್ಕಿಗೂ ಮದುವೆ ಮಾಡಬೇಕು ಎಲ್ಲ ತಿಳುತ್ತತ್ತ ನಾವಿಬ್ರು ಹೇಗ ಮಾತಾಡೋದು ಚಲೋ ಆಕತ್ತೇನೆ ಈಗ ಫೋನ್ ಇಡ ಹಿಂದಾಗಡೆ ಹಚ್ ಕುಣೆ ಆಗಿತ್ತು ಕುಣಕೊಂತ ಬರ್ಲಿಲ್ಲ ಮುದಕ ಎಟ್ರ ತಿಂಡಿ ಓದಿ ನೋಡ್ ಅಲ್ಲ ಗೋರಿಗೋ ಸಣ್ಣಕ್ಕೆ ಬಂದಿ ಮೊದಲನೇ ಮಾತಾಡಕತ್ತಿ ಏನು ಮಾಡದು ಅವ ಮಗಳ ನಿಮ್ಮ ಮೂವ ಪೈಕಿ ಇನ್ನೂ ಒಟ್ಟು ಆಗಿತ್ತಂದ್ರೆ ಹ್ಯಾಂಗರ್ ಆಕಿತ್ತ ಆ ಮಾರುತೇಶ್ವರ ಏನು ಮಾಡಿದ್ರು ನಾನು ಹಣೆ ಬಾರಿ ಚಲೋ ಇಲ್ಲವ್ವ ನೋಡಿ ನೀ ಏನು ಹಗರ ಬೀಜ ಅಲ್ಲ ನೀ ಸಿಡದ ಬೀಜ ನೀ ಅಂದಲ್ಲೇ ಮೇಲೆ ನಿನ್ನ ಜೋಡಿ ಬಂದರಿ ಇಲ್ಲಿ ಕಣ್ಣ ನಿನ್ನತಾವ ಇನ್ನ ಯಾರ ಊರು ತೆಗಿಬೇಕ್ ಅನ್ನೋದಿತ್ತು ಏನು ಮಾಡುದ ಮಗಳ ಟೈಮು ಸರಿಯಿಲ್ಲ ತೆಗ್ಯಾವ ಬಿಡು ನೀ ಬೆಟ್ರ ಇನ್ನೊಂದು ನಾಲ್ಕು ನಾಲ್ಕು ತೆಗಿತಾನ ಆಟ ಮಂದಿ ಇಟ್ಟಾನ ಅವನು ಕೇಳ್ತೇನೆ ಅವೈ ನಿಮ್ಮ ಹವಾ ಬಾಳೈತಿ ಐತಿ ಇರ್ಲಿ ಬಿಡ್ತಂಗಿ ನೋಡಿ ಅವ ಯಂಗ್ ಚಾಯ್ಸ್ ಮ ಯಂಗ್ ಎಡ್ ನಿಂತಾ ನೋಡಿ ಹೌದು ಬಿ ಮತ್ತೆ ಅಲ್ಲ ಬಿ ಮಣ್ಣ ಮಗಳನೆ ಹಿಂಗದಳ ಅಂದ ಮೇಲೆ ಮತ್ತೆ ಅವ್ರ ಇರಕ ಸಾಧ್ಯ ಇಲ್ಲ ಅಂತ ಹೆಂಗೆ ವಿಚಾರ ಮಾಡ್ತೀಯಾ ಅವ ಹೆಂಗೆ ವಿಚಾರ ಮಾಡ್ತೀಯಾ ಇರ್ಲಿ ಮತ್ತೆ ಯಾಕ ವಹಡದ ಇಲ್ಲಿ ಹುಂಟಿದ್ದಿ ಕಬಡ್ಡಿ ಆಡಕೊಂಡಿದ್ದೆ ಹೌದಾ ಲೇ ಬಾಯಣ್ಣ ಎಲ್ಲಿ ಬಂತಾ ಹೆಣ ಕರ್ಕೊಂಬರಕಂತ ಮನಿಗೆ ಹೊಂಟಿದ್ದೆ ಹೌದು ನಾನು ಕರ್ಕೊಂಬರಕು ಹೊಂಟ್ಯಾ ಹಂಗಾದ್ರೇಷ್ ನೋಡ್ಬಿ ನಿನಗ ಒಂದ್ ಸ್ವಲ್ಪ ಗಿಬರ್ ಐತು ಏನ್ ಎಲ್ಲಾ ಬಿಟ್ಟ ನಿಂತೆ ಅದನ್ ಹೇಳು ಇಲ್ಲವಾ ಮತ್ತು ನಾ ಬಿಟ್ಟಿದ್ದು ಅಂದ್ರೆ ನೀನು ಬಿಟ್ಟಿರ ಹೋಗ್ಬೇಕಾಕತ್ತಿ ಇರ್ಲಿ ಖಬ್ರ ಐತಿ ಸುಮ್ ಏನು ಮಾಡಕ್ಕಾಗುತ್ತಿಲ್ಲ ಹಾಲಾದ ಚಪ್ಪಲು ಅಂತಾರಲ್ಲ ಹಂಗೆ ಚಪ್ಪಲ ಹಂಗೆ ಇರ್ಲಿ ಖಬ್ರ ಐತವ್ವ ಯಾಕೆ ಸ್ಟ್ರಾಂಗ್ ಆಗ ಮಾತಾಡಕತ್ತಿಲ್ಲ ಏನಾಯ್ತು ಅಂತದು ಏನಾಯ್ತು ಅಂತ ಕೇಳಾಕತ್ತಿ ಅಳ್ಬ್ಯಾಡಿ ಒಳ ಅಳ್ಬ್ಯಾಡಿ ನನಗೆ ಹಂಗೆ ಹೇಳು ಅಲ್ಲ ತ್ರಾಸು ಭಾಳ ಆಕತ್ ನನಗೆ ನಾ ಯಾತೀನಿ ತಡಿ ಹೇಳು ನನ್ನ ತ್ರಾಸಿ ನ ಈ ಯಾರ ಮುಂದೆ நன முந்தவப்பினா நீ அல்லே ஸ்டெஃப்னி ஜொத்தி குசுகுசு சலி உடனி நின முந்த இல்லவா அது இதனியாக்க ಅಲ್ಲ ಯಾವಾಗ ನೋಡು ಬರೀ ಸಾವ್ಕಾರ ಮನ್ಯಾಗ ಆಗೋದಿಲ್ಲವಾ ಮರೆಯಾಕ ಆಗೋದಿಲ್ಲ ತನ ಹೇಳು ತನಾರ ಹೇಳು ಯಪ್ಪ ಯಾವಾಗ್ಲೂ ಬರೀ ಸಾವ್ಕಾರ ಮನ್ಯಾಗ ಇರತಿ ಮಣಿ ಮಟ್ಟನ ಮರ್ತು ಬಿಟ್ಟೆ ಅಲ್ಲ ಮನ್ಯಾಗ ಅವ ವಯ್ಸಿ ಬಂದ ಮಗಳ ಅದಾಳ ಅನ್ನೋದರ ಮರ್ತು ಬಿಟ್ಟೇನಿಯಪ್ಪ ಮರ್ತು ಬಿಟ್ಟೇನಿ ಆ ಮರ್ತಿಲ್ಲ ಸದಾ ನಿನ್ನ ಬಗ್ಗೆ ನಾನು ಚಿಂತೆ ಮಾಡೇ ಮಾಡ್ತೀನಿ ಇಂದಲ್ಲ ನಾಳೆ ಮದ್ವಿ ಮಾಡೇ ತಿರ್ತೀನಿ ಯವ್ವಾ ಮತ್ತು ನಾನು ಇನ್ನು ಮದ್ವಿ ಮಾಡ್ಲಾರ ಮತ್ಯಾರು ಮದ್ವಿ ಮಾಡ್ಬೇಕು ಮತ್ತ ಯಾರು ಮದ್ವಿ ಮಾಡ್ಬೇಕು ನೋಡ್ತಿರ ಮಗಳ ಮೊದಲ ನಾ ಲೀಡರ್ ಮನುಷ್ಯ ಆದಿನಿ ನಿನ್ನ ಮದ್ವಿ ಅಗದಿ ಹೈ ಲೆವೆಲ್ದಾಗ ಸೂಪರ್ ಸೂಪರ್ ಅನ್ನ ಮಾಡ್ತೀನಿ ಬ್ಯಾಡಪ್ಪ ಅಲ್ಲಿಂತ ನೋಡ ಅಜ್ಜ ತಂಗಿ ಈ ಅಜ್ಜ ಬೇಕಲ್ಲ ಇದ್ದಿದ್ದು ಹೊಲ ಹೋಗ್ಲಿ ತಂಗಿ ನನ್ನ ಮಗಳು ಬಹಳ ಇಂಪಾರ್ಟೆಂಟ್ ನನಗೆ ಆ ಅಜ್ಜನ ನಿನಗೆ ಕಡ್ತೇನೆ ಬೇಕಾದಷ್ಟು ರಾ ಮಗಳು ಬಾಳೆ ಇಂಪಾರ್ಟೆಂಟ್ ಅಂತ ಮುದುಕು ಕೊಟ್ಟ ಮದುವೆ ನೀನು ಅಲ್ವಾ ನೀ ಇಷ್ಟಪಟ್ಟಿದ್ದಕ್ಕೆ ನನಗೆ ರಚೈತಿ ನೀ ಇಷ್ಟಪಟ್ಟಿದ್ದು ಇಂಪಾರ್ಟೆಂಟ್ ನೀ ಮುದುಕನರೇ ಇಷ್ಟಪಡು ಅದು ನನಗೆ ಬೇಕಾಗಿಲ್ಲ ನೀವ್ ಯಾರಂತಿ ಅವ್ರ ಜೋಡಿ ಮಾಡ್ತೀನಿ ಪ್ರಿಂಟ್ ಆಗೈತಿ ಫೋನ್ ಮಾಡ್ತೀನಿ ನೋಡೋಣ ನೀನು ದೊಡ್ಡಾವಧಿ ತಿಳಿದಾವಧಿ ನಿನಗ ಬಿಟ್ಟಿದ್ ಮದ್ವಿ ಮಾಡ್ತೀವೋ ಬಿಡ್ತಿವೋ ಎಲ್ಲಾ ನಿನಗ ಬಿಟ್ಟು ಕೊಟ್ ವಿಷಯ ನೋಡಿಗ ಮದ್ವಿ ಮಾಡೋದು ನೀನ್ ಕರ್ತವ್ಯ ಐತಿ ಅಪ್ಪ ಕರ್ತವ್ಯ ಐತಿ ಆದ್ರೆ ಕಾಳಜಿ ಬಿಡುವ ಮಗಳ ಆದ್ರೆ ಕಾಳಜಿ ಬಿಡಿನಿ ಯಾಕಂತಂದ್ರ ಮೊದಲ ನಾ ಯಾರ ಮನುಷ್ಯ ಆದಿನಿ ಹೌದಾ ನಮ್ಮ ನಮಗ್ ಒಂದು ವರ ಹುಡುಕಿ ಅಗ್ದಿ ವಿಜೃಂಭಣೆಯಿಂದ ಮದ್ವಿ ಮಾಡ್ಲಿಕ್ಕಪ್ಪ ಅಂತಂದ್ರ ನಾ ಯಾಕೆ ಸುಂಕದ ಕಟ್ಟಿ ಪುಕ್ ಅಂತ ಹೆಸರು ಇಟ್ಬೇಕಾ ಯಾಕೆ ಇಟ್ಕೋಬೇಕು ನಾ ಬಾ ಜಾಸ್ತಿ ಹೇಳಂಗಿಲ್ಲ ನೋಡಪ್ಪ ನೀನ್ ನೋಡಿದ್ರ ದೊಡ್ಡೋರ್ ಜೊತೆ ಅಡ್ಡಾಡ್ತಿ ದೊಡ್ಡವ್ರ ಜೊತಿನ ಅಡ್ಡಾಡ್ತಿ ನೀನ್ ಮತ್ತೊಳೆ ಅದೇನೋ ಹಿರಿಯ ತಾನು ಮಾಡ್ತೀನಿ ಕುಂದಿರ್ಸಿ ದೊಡ್ಡೋರ್ಗೆ ಬುದ್ಧಿ ಮಾತಾತಿ ಸಣ್ಣವ್ರಿಗೆ ಬುದ್ಧಿ ಜಾಸ್ತಿ ದಿನ ನಾ ಏನ್ ಹೇಳಂಗಿಲ್ಲ ಹಾ ಇಲ್ಲೇ ನನ್ನ ಕೊಳ್ಳಿಗ್ ಒಂದ್ ಗಂಟ ಹಾಕ್ಸೋದ್ ನೀನ್ ಕರ್ತೇವ್ ಐತಿ ನೀ ಏನೋ ನನ್ನ ಕೊಳ್ಳಿಗ್ ಗಂಟ ಹಾಕ್ಸಿನಿ ನಿನ್ನ ಮಾನ ಮರ್ಯಾದೆ ಅರ್ಧ ಕಾಸಿಗೆ ನೀ ಹರದ್ ಮಾಡ್ತಿ ಅನ್ನೋದು ನನಗ್ ಗೊತ್ತೈತಿ ನೀ ಎಂತ ಆಗ್ತದೆ ಅನ್ನೋದು ನಂಗೆ ನಾ ಒಂದೇ ಜಿಲ್ಲಾ ಅಲ್ಲ ಇಡೇ ಜಿಲ್ಲಾದಾಗು ನೀನ್ ಹವ ಐತವಾ ಅಷ್ಟು ಹವ ಮಗಳು ನನ್ನ ಮಗಳು ಹೇಳಕ್ ಹೆಮ್ಮೆ ಪಟ್ಟ ಗೊತ್ತ ನನ್ನ ಮಗಳಂತ ಹೇಳಕ್ ನೋಡ್ರಿ ನೋಡಿ ನಿಮ್ ಅಪ್ಪನ ಹೊಡತಾನ ನಿನ್ನ ಮದ್ವಿ ಹೆಂಗ ಮಾಡ್ತಾನಂತಂದ್ರ ನಿನ್ನ ಮದ್ವಿ ದಿನ ಕೆಲ್ಸಕ್ಕೆ ಹೋಗೋರ್ನ್ ಕೆಲಸ ಬಿಡಿಸಿ ಎಲ್ಲಾರು ಬಿಡಿಸಿ ಕಿಸಿಂದ ಒಂದ್ ಗಾಲಿ ನಮ್ ಗಾಳಿ ಅದ್ದಿಮ ಒಂದು ಬಾಡಿಗೆ ಮಾಡಿಸಿ ಒಂದ್ ನಿನ್ನ ಅಡ್ವಾನ್ಸ್ ನಿನ್ನ ತವರು ಮನಿಗೆ ಕಳಿಸಿ ಮೂರ್ ದಿವ್ಸ ಊರ್ ಮಂದಿ ಎಲ್ಲಾ ಎಬ್ಬಿಸಿ ನಮ್ ಮೂರ್ ತನ್ನರ್ಲಾ ಯಾವ್ದು ಒಂದ್ ಕ್ಯಾಂಟ್ರ್ ಬಾಡಿಗೆ ಮಾಡಿಸಿ ಮಗಳ ಸುತ್ತ ನಲವತ್ತು ಹಳ್ಳಿ ಒಳಗು ಯಾವ ಮಗಾನು ಮಾಡಿರಬಾರ್ದು ಮದ್ವಿ

ಮತ್ತು ಅಡಿಗೆ ಆರ್ತಂದ್ರೆ ರುಚಿ ಇರೋಂಗಿಲ್ಲ ತಿನ್ನಕ್ಕ ಪಪ್ಪಾ ಅದಕ್ಕೋಸ್ಕರ ನಾನು ಬೆಲ್ಲದ ಬಾಳೆ ಬ್ಯಾಡ್ಗಿ ಮಾಡೀನಿ ಮತ್ತು ಮತ್ತೊಳ್ಳೆ ಅದಿದು ಸಜ್ಜೆ ರೊಟ್ಟಿ ಮಾಡೀನಿ ಮತ್ತು ಮತ್ತೊಳ್ಳೆ ಸಾಕ ಅದಿದು ಯಪ್ಪಾ ಏನು ತಡಿ ಐ ಅದು ಅಲ್ಲ ಅದು ಮೆಣ್ಸಿನ್ಕಾಯಿ ಹಿಂಡಿ ಹ್ಞೂ ಬ್ಯಾಡ್ಗಿ ಮೆಣ್ಸಿನ್ಕಾಯಿ ಅದು ಮೆಣ್ಸಿನ್ಕಾಯಿ ಹಿಂಡಿ ರೀ ರೊಟ್ಟಿ ತಿಂದು ಹೋಗಂತ್ಯಾ ಒಳಗಡೆಗೆ ಏನು ಮಾತಾಡ್ತೇವೆ ನೀನು ಅವನು ಇರಲಿವ್ವ ಮತ್ತು ನಾನು ಮನೆಗೆ ಕಳಿಸಿ ನೀ ಎಲ್ಲಿಗೆ ಹೊಂಟಿವ ಇಲ್ಲಿಗೆ ಹೊಂಟಿವಾ ಮನ್ಯಾಗ ಬೆಲ್ಲ ಕಾಲಿ ಆಗೈತಿ ಇಲ್ಲೇ ಕೈ ಬಜಾರಕ್ಕೆ ಹೋಗಿ ದುಕಂಡು ಬರ್ತೀನಿ ನೀನು ಮುನ್ನಡಿ ನಾ ಇನ್ನು ಇರ್ಲಿವ್ವ ಹೋಕ್ಕಿನಿ ನೀ ಬಜಾರಕ್ಕೆ ಹೋಗಿ ಕಾಯಿಪಲ್ಲೆ ತಗೊಂಬರಕತ್ತೆ ಬ್ಯಾಡ ಅನ್ನೋದಿಲ್ಲ ಆದ್ರೆ ನಿನಗೊಂದು ಕಿವಿ ಮಾತು ಹೇಳ್ತೀನಿ ಕೇಳ್ತಂಗಿ ಹೇಳಪ್ಪ ಹಾಗೆ ಹೇಳು ನೀ ಹೇಳ್ಲಾರ್ದ ಮುಂದೆ ಕುಂತ ಅನುಗಳು ಹೇಳ್ತಾರೆ ಹ್ಞೂ ನಾ ಯಾರ ಮಗಳು ನಿನ್ನ ಮಗಳು ನೀ ಏನೋ ನೀವ್ವ ಮುಂದೆ ಕುಂತವ್ರಿಗೆ ಅನುಗುಳ ಅಂದ್ಯಪ್ಪ ಅಂತಂದು ತಿಳ್ಕೊ ಅವ್ರದ್ದು ಭಾಳ ತ್ರಾಸು ಆಕತ್ತೆ ಇರಲಿ ಅಂತ ಏನು ಹೇಳುದಿಲ್ಲ ತ್ರಾಸು ಆಕೈತಿ ಒಂದು ಮಾತ್ ಹೇಳ್ತೀನಿ ಕೇಳ ಪಸ್ಟ್ ನಾಗ ಓ ನಿಮ್ಮ ಮೌನ ಹೇಳ ಯಾಕಂದ್ರೆ ಏನು ಸಿಕ್ಕಿಲ್ಲ ಅಡ್ಡಾಡ್ಕೊಬೇಡ ನಾ ಮನೆಯಾಗಿಲ್ಲ ಅಂತ ಹೇಳಿ ಯಾಕಂದ್ರೆ ಮ್ಯಾಗ ದನ್ ದವಾಖಾನಿ ಕಂಪನಿಗೆ ಒಂದಿಷ್ಟು ಮಂದಿ ಹುಡುಗರು ಕುಂತಿರ್ತಾರೆ ಅಲ್ಲಿ ಮ್ಯಾಗ ಐತಂದ್ರೆ ಎಲ್ಲ ಗೊತ್ತಾಕತ್ತ ಅವ್ರಿಗೆ ತನ್ನ ದವಾಖಾನಿ ಅಲ್ಲಿ ಕಂಪನಿ ಕುಂತ ಹುಡುಗರು ಕಿಸೆಲಾಗ ಒಂದು ರೂಪಾಯಿ ಇರುದಿಲ್ಲ ತಂಗಿ ಭಾಳ ಇವಾಗ ಮಾಡ್ತಾವೆ ಮಾ ಅದಕ್ಕೆ ತಂಗಿ ಅಲ್ಲಿ ಹೋಗಾಕೋಬೇಡ ಯಾಕಂತಂದ್ರ ಈ ಕಲಿಯುಗದೊಳಗ ಕಾಕು ಬುದ್ಧಿಯ ಕಾಮಣ್ಣರ ಕಣ್ಣು ಯಾವತ್ತು ಚಂದುಳ ಚಂದ್ಳು ಮೇಲೆ ಇರ್ತೈತಿ ಎಲ್ಲರೂ ನಿನ್ನ ಗದ್ದಲಕ್ಕೆ ಕೆಡದ ಒಗ್ಗಾಲಿ ಹಾಕಿ ಏನಕ್ಕೆ ಏನಾರ ಗದ್ದ ಮಾಡಿದ್ರು ಅಂತಂದ್ರ ಈ ನಿಮ್ಮಅಪ್ಪ ಅಂತ ಆ ಲಗ್ಗುನಿಕ್ಕಿನ ಮೊದಲ ತೊಟ್ಲಾ ಕಟ್ಟೋದಕ್ಕ ತೊಟ್ಲಾ ಕಟ್ಟೋದಾಕೈತಿ ಇರ್ಲಿ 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 ಆದರೂ ಏನಿರ್ಲಿ ನನ್ನ ಮಗಳು ಹಾಂಗ ಮಾಡುದಿಲ್ಲ ಯಾಕಂದ್ರೆ ನನ್ನ ಮಗಳದಪ್ಪ ನನ್ನ ಮಗಳದ ಅಪ್ಪ ಅತ್ತ ಚಿನ್ನದ ಮೇಲೆ ನಿನಗೆ ಸಂಶಯ ಅದಕ್ಕೆ ಅದಕ್ಕೆ ಹೇಳಕತ್ತಾ ಲಾಸ್ಟ್ಿಗೆ ನಾನು ಮಗಳೆ ದೇವಾಣಿ ಹಣ್ಣು ಮಾಡೋಕತ್ತಾ ಅಣ್ಣ ಅಪ್ಪ ಅತ್ತ ಬಂಗಾರಪಾ ಹಾಗೇಲ್ಲ ನಾನು ತೊಟ್ಟಲ ತಗೋಂಗ ಮಾಡಂಗಿಲ್ಲ ಒಟ್ಟು ಚೆನ್ನಾಗಿದೆ ಮತ್ತೆ ನಿನ್ನ ಕುನೇಯಿಟ್ಟು ಕುಣದಾ ಬರಕಿನಾ ಗೊತ್ತಕತ್ತಾ ನನಗೆ ಬಾರಿ ನೋದ್ರೆ ಹೇಳೋದುಬೇಕಾಗಿಲ್ಲ ನಾನು ನಿನ್ನ ಮಗಳೆ ಹೌದು ಹೌದು ನನಗೆ ಗೊತ್ತೈತಪ್ಪ ಈ ಊರಾಗ ಮಂದಿ ಬಾಲ್ ಡೇಂಜರ್ ಅದರ ಬಾಲ್ ಡೇಂಜರ್ ಯಾವತ್ತಿನಾಗ ಏನು ಮಾಡ್ತಾರೆ ಹೇಳಕ ಬರುದಿಲ್ಲ ಬರೋದಿಲ್ಲ ನಾ ಏನು

ನಾ ಮನಿಗ್ ಹೋಗ್ತೀನಿ ಆದ್ರೆ ಇನ್ನೊಂದು ಮಾತು ಹೇಳ್ತೀನಿ ಕೇಳಿ ನಿನಗ ಏನಂತಂತಂದ್ರೆ ನೀನು ಎಲ್ಲಿ ಸಿಕ್ಕಲಿ ತಿರುಗಿ ಕೆಡಾಕ್ ಹೋಗ್ಬೇಡ ಯಾಕಂದ್ರೆ ಹಿಂದಿಕಿನ ಹಿರಿಯಾರು ಒಂದು ಮಾತು ಹೇಳ್ಯಾರ ಹುಡುಗಿ ತಿರುಗಿ ಕೆಡತಣ್ಣಂಗ ಮಡಾಕ್ ಹೋಗ್ಬೇಡ ಯಾಕಂತಂದ್ರೆ ಹೆಣ್ಮಕ್ಳು ಬುದ್ಧಿ ಮಣಕ ಮಣಕಳಗಂತ ರೀ ಮತ್ತ ಮೊಣಕಾಲ್ ತಳಗ ಬುದ್ಧಿ ಇಟ್ಕೊಂಡ ಹೆಣ್ಮಕ್ಳು ಇಷ್ಟು ಮಾಕ್ ಮಾಡತಾವ್ ಮತ್ ಮೊಣಕಾಲ ಮ್ಯಾಗ ಏನಾರ ಬುದ್ಧಿ ಹೋತಂದ್ರ ಏನ್ ಆಕತ್ ಅನ್ನೋದು ದೇವ್ರಿಗೆ ಗೊತ್ತೈತಿ ಈ ಸರ್ಕಾರ ಹಾಕಿಲ್ಲ ಅಲ್ಲ ಎರಡು ಸಾವಿರ ರೂಪಾಯಿನೂ ಅವ್ರಿಗೆ ಕೊಟ್ಟಾರ ಬಸ್ನು ಅವ್ರಿಗೆ ಫ್ರೀ ಮಾಡ್ಯಾರ ನಮ್ದೇನಾಯ್ತು ಮಾಸ್ತಾರ ಬಗಿರಿ ನೋಡುವ ಸ್ಟ್ರಾಂಗ್ ಎಷ್ಟು ಅದಾರ ಅನ್ನೋದು ಯಾಕಂತಂದ್ರೆ ಹೆಣ್ಣು ಮಕ್ಕಳು ಪ್ರತಿ ಸಲ ಅವ್ರ ಫಸ್ಟ್ ಬರ್ತಾರೆ ರ್ಯಾಂಕ್ ಆದ್ರೆ ಏನು ಕಂಡು ಹಿಡ್ದಾರ ಅದು ರ್ಯಾಂಕ್ ಬಂದಿದ್ದು ಒಂದು ಎರಡು ವರ್ಷ ಬಿಟ್ಟು ನೋಡಿದ್ರೆ ಯಾರಂದ್ರೆ ಮೌಲೆ ಮೂಲಾಗೊಳಿಕೆ ಹಾಂ ಮಂಡ್ಯಾಗ ಮರ್ಯಾದೆ ಕೈ ಬೇಡ ಒಳ್ಳೆಯಾಗ ಬಾ ಬಡದು ಹೌದಾ

ನಮ್ಮ ದನಿ ಕಿರು ಒಣ್ಯಾಗ ಗಾಡಿ ಓಡಿಸೋದು ಬೇಟ ಹಿಂಗೆ ಕೈಯ್ಯಾಗ ಐಸ್ ಹಿಡ್ಕೊಂಡು ಸಣ್ಣ ಉದ್ರತಿ ತಿನ್ಕೊತಾ ಬರಕತ್ತಿಯಲ್ಲಪ್ಪ ಯಾಕೆ ಏನು ಓಡಿಸಿ ಹತ್ರ ಹಗಲಿ ರಾತ್ರಿ ಗೇರ್ ಹಾಕಿ ಹಾಕಿ ಭಯಂಕರ ಮೇಗ ಹೀಟಾಗಿತ್ತು ಅದು ಬಾ ಅದಕ್ಕೆ ಹಾಕ್ಸಿನ್ ಕೆರಿ ಕೆರೆ ಕಡೆ ಹೊಂಟಿದು ನೋಡಿರಿ ಮತ್ತೆ ಈ ಪರಿ ತನ್ನ ನನ್ನ ಐಸ್ಗೆ ತಿನ್ನಕತ್ತಿ ಅಂತಂದ್ರೆ ನೀನು ಹೊಟ್ಟೆ ಹೊಳಗಿಂದ ಎಲ್ಲ ಬಿಝಿ ಹೋಗಿ ನಮ್ಮ ಖುಷಿ ಆಗೈತಿ ನಾ ಕೇಳ್ತೀರಿ ಶೆಟ್ರ ಹಾಂ ಈ ತಂಡ ಐಸ ಹಾಂ ಗಂಟಲ್ದಾಗ ಆದ ಹೊಟ್ಟೆ ಒಳಗೆ ಹೋತಂದ್ರೆ ಅಂದ್ರೆ ಒಂದು ನಮೂನಿ ಸರದಿ ಹೆಚ್ಚಾಗಿ ಆರು ಕೌದಿ ಹಚ್ಕೊಂಡು ನಿಮ್ಮ ಮೊಲದ ಗುಡ್ಡ ತಂಡಾಗ ಮಣ್ಕೊಳಂಗಾಕತ್ ನೋಡಿ ಶೆಟ್ರ ಏನೋ ಆಕಾಶ ಬಾ ಬಗ್ಗೆ ಕೊಟ್ಟರ ಕೊಡು ಒಂದ್ಸಲ ಇಟ್ಕೊಂಡು ಬಾಯ್ ಇಟ್ಕೊಂಡು ಚೀಪ್ತೀನಿ ಅದು ಎಂತ ರುಚಿ ಇವನು ಡಮ್ಮಿ ಇವ್ ಐಸನು ಡಮ್ಮಿ ನೋಡ ಹೆಂಗ ಚೀಪ್ಲಿದ ನೀವು ಮಾರಿ ನೋಡಿದ್ರೆ ಗೊತ್ತಾಗ ನಿನಗ ನೋಡು

ய்ரயா எல்லாத்தரவட்டசல்கீப்போ கங்கா யமுன நதிவங்கரிப்பா நீருவ மகள ಇದು ಐಸ ರುಚಿಯರ ಒಮ್ಮೆರ ನೋಡ್ರಿ ಇಂತ ಅಷ್ಟ ಹೆಂಗೈತೆ ಅನ್ನೋದು ಅವಾಗ ಗೊತ್ತ ನಿಮಗ ಮಗಳಿಗೆ ನಿನಗ ಇಂಥ ಟೇಸ್ಟ್ ಬಾಳ ಮಂದಿಗೆ ತೋರಿಸಿ ಐತಿ ಮಠ ಬಂದು ಮಗಾನ ನನಗೇನು ತೋರಿಸ್ದ ಆಯ್ತದೆ ಟೇಸ್ಟ್ ನೀನ್ ಆಯ್ಸನು ಬೇಡ ನಿನ್ನ ಜೋಡಿ ಮಾತಾಡೋದು ಬೇಡ ಯೋ ಮಗಳ ಮಗಳ್ ಎಲ್ಲ ಕೊಟ್ಟು ಐಸ್ ತಿನ್ಕೋತ ನಿಂದ್ಗಿಂತಿ ಅಂತಾನ ಯಾಕಂತಂದ್ರ ಈಗಿನ ಬಿಸಿಲು ದಿನದೊಳಗೆ ಐಸ್ ಬಾಳ್ ಚಿರೋ ಬರೋಲ್ಲ ಬಿಸಿಲಿನ ಸಿ ಬಡದು ಕುಲ್ಪಿ ಎಲ್ಲ ಬಿಳಿ ರಸ ತಗೊತಾಗಿ

வயசாத சீனா எங்க

ನೀ ಏನು ಅಂತೆ ಒಂದು ಹಾ ಇಪ್ಪತ್ತು ರೂಪಾಯಿ ಎರಡು ಸತಿ ಯಾರು ಮನೆ ಅಲ್ಲಿ ಕಣ್ಣು ನಿನ್ನವನು ನೀ ಏನು ಹೇಳಿದಿ ನನಗೆ ಗಣ್ಣ ಬೇಕು ಅಂತ ಹೇಳಿದೇ ಇಲ್ಲ ನೋಡಿ ಹುಡುಗರು ಬಹಳ ಸುಮಾರು ಇದ್ದಾವೆ ನಿನಗೆ ಗೊತ್ತಿಲ್ಲ ನಿಮ್ಮ ಅಪ್ಪ ನಿನ್ನ ಕೌಲಿ ವೇದನೆ ಅಂತ ಹೇಳಿ ಟೊಮಟೊ ನಿನ್ನ ಬಿಟ್ಟಾರ ಇಲ್ಲಿ ಕಂದ್ರೆ ನೋಡು ಹೊಡಿತರಲ್ಲ ಕೂಗ ನೋಡ ನೋಡಿ ನೋಡಿ

ನಿನ್ನಂತ ಚಿನ್ನದ ಬಗರಿ ನನಗೆ ಸಿಕ್ಕಿದಿ ಊರಲ್ಲಿ ಬಲೇ ಅಪರೂಪ ಅಪರೂಪ ಅಲ್ಲ ಬೇಡ ದೋಸ್ತ ನಮ್ಮ ಬಲ್ ನಮ್ದು ಜೋಡಿ ಹೆಂಗ್ ಐತಿ ಹೇಳ್ರಿ ಮಸ್ತ್ ಐತ್ರಿ ಜೋಡಿ ಬಲೇ ಜೋಡಿ ಅಲ್ಲ ನೋಡ್ರಿ ಅವ ನೋಡಿದ್ರೆ ಹೆಂಗದನ್ನ ಕರೆಕ್ಟ್ ಐತ್ ಮ್ಯಾಚ್ ಮಸ್ತ್ ಐತಲ್ಲ ಜೋಡಿ ಬಾರಿ ಐತಿಲ್ಲ ಯಾರು ಕಂದ್ ಬಿಡ್ಬೇಡ್ರೆ ನಮಗ್ ಬಾರಿ ಐತಿ ಜೋಡಿ ಇನ್ ಯಾವತ್ಲು ನಾವ್ ಸಾಯಿವರೆಗೂ ಹಿಂಗ ಇಡೋನಂತ ಕೈ ಹಿಡ್ಕೊಂಡಿ ಹುಡುಗಿ ಗಾಡಿ ಹುಡುಗಿ ನಿನ್ನ ಗ್ಯಾರೇಜ್ ಬಿಡಲಿ ಇಲ್ಲ ಗಾಡಿ ಬಳಗ ಹುಡುಗಿ ನಿನ್ನ ಗ್ಯಾರೇಜ್ ಬಿಡಲಿ ಇಲ್ಲ ಗಾಡಿ ಹುಡುಗಿ ನಿನಗೂ ಆಗಾಕತ್ತೈತಿ ಹೋಗು ನಡಿ किता <laughs> ಹೂ ಅಂದ್ರೆ ಹುಬ್ಬಳ್ಳಿಯಿಂದ ತರ್ತೀನಿ ಹೂವಾ ಎಲ್ಲ ಕೆಲಸ ನೀವು ಹುಡುಗನಂದ್ರೆ ಫೋನ್ ಪೇ ಮಾಡ ಚುರು ಚುರುವಂತೆ ಇತಿ ಜೀವ ನೀ ಹೋಗಿ ನಿನಗಷ್ಟ ನಿನಗಷ್ಟೇ ನಮವ ಒನ್ ಟು ತ್ರೀ ಫೋರ್

ये तेग्रना में ना मारा कैसे या पाती दी रतनन का सुलग गई दी ஒரு दादा नंबर छोड़ रो बात सोची बात पेपर दादा नंबर कहीं पास पास पाठियो भर्तन पर सोलही सजा पाठियो बर्तन नंबर सोलह ही घुरी प्रतिशी जाए प्रति जला सोल रो बात पे प्रादा नंबर மாமா நீமா அண்ணா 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 நீன ಅವ್ರ ಬರೇ ಇನ್ನ ಮಾತಾಡ್ರಿ